ನಾನು ನಿಮ್ಮ ಪ್ರೀತಿಯ Manjushree Sanathana Sarathi YouTube channel subscribe ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಾನು ಅಧ್ಯಾಯ 1 ಅಂದರೆ ಅರ್ಜುನ ವಿಷಾದ ಯೋಗ ಎಂಬ ಒಂದು ಶ್ಲೋಕ ಅಂದರೆ ಮೊದಲ ಅಧ್ಯಾಯವನ್ನು ನಾನೊಂದು ಮುಕ್ತಾಯಗೊಳಿಸಲಿಕ್ಕೆ ಕೊನೆ ಹಂತದಲ್ಲಿದ್ದೇನೆ. ಹಾಗಾಗಿ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ, ಹಾಗೆ ತುಂಬ ಕಮೆಂಟ್ಸ್ ಕೂಡ ಮಾಡ್ತಿದ್ದೀರಾ. ನನಗೆ ತುಂಬ ಸಂತೋಷ ಆಗ್ತಿದೆ. ಇದೇ ರೀತಿ ಒಂದು ಸಪೋರ್ಟ್ ಮಾಡಿ, ಮತ್ತು ನಿಮ್ಮ ಒಂದು ಸಪೋರ್ಟಿಂದ ನಾನು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳು ಮಾಡಲಿಕ್ಕೆ ನನಗೆ ಕೂಡ ಒಂದು ಆಸಕ್ತಿ ಆಗಿರ್ಬೋದು, ಒಂದು ಸಂತೋಷ ಆಗಿರ್ಬೋದು ಆಗ್ತದೆ. ಹಾಗಾಗಿ ಎಲ್ಲರಿಗೂ ಕೂಡ ನಾನು ತುಂಬ ಧನ್ಯವಾದಗಳನ್ನು ಹೇಳ್ತಾ 45ರ ಅನುವಾದ. ಶಸ್ತ್ರವಿಲ್ಲದ ಮತ್ತು ಪ್ರತೀಕಾರ ಮಾಡದಿರುವ ನನ್ನನ್ನು ಶಸ್ತ್ರಪಾಣಿಗಳಾದ ಧೃತರಾಷ್ಟ್ರಪುತ್ರರು ರಣಭೂಮಿಯಲ್ಲಿ ಕೊಂದರೆ ಅದು ನನಗೆ ಒಳ್ಳೆಯದು. ಒಂದು ಅರ್ಜುನರು ಹೇಳುವ ಸಂಗತಿ ಇಲ್ಲಿ ಕಾಣ್ಬರ್ತದೆ. ಏನಂದ್ರೆ ಒಂದು ಶಸ್ತ್ರಗಳಿಲ್ಲದೆ ಅಥವಾ ಒಂದು ಮನಸ್ಸಿಲ್ಲದೆ ನಾನು ಕೊಲ್ಲುವುದರಲ್ಲಿ ಯಾವುದೇ ರೀತಿಯ ಪ್ರಯೋಜನವಿಲ್ಲ ಮತ್ತು ಯಾವುದೇ ರೀತಿಯ ಒಂದು ಅದು ಯುದ್ಧ ಅಂತ ಅನಿಸುವುದಿಲ್ಲ ಅಂತ ಹೇಳಿ ಅರ್ಜುನರು ಹೇಳುವ ಸನ್ನಿವೇಶ ಇದಾಗಿದೆ. ಒಂದು ಶಸ್ತ್ರವಿಲ್ಲದೆ ಮತ್ತೆ ಒಂದು ಮನಸ್ಸಿಲ್ಲದೆ ಒಂದು ಯಾವುದೇ ರೀತಿಯ ಯುದ್ಧವನ್ನು ಮಾಡಬಾರ್ದು ಅನ್ನೋದನ್ನು ಒಂದು ಧರ್ಮ ಆಗಿರ್ತದೆ. ಯಾಕಂದ್ರೆ ಒಂದು ಶಸ್ತ್ರ ಇಲ್ಲದೆ ಅಥವಾ ಮನಸ್ಸಿಲ್ಲದೆ ಅದು ಯುದ್ಧನೇ ಅಂತ ಹೇಳುವುದಿಲ್ಲ ಅಂತ ಹೇಳಿ ಅರ್ಜುನರು ಹೇಳ್ತಿದ್ದಾರೆ. ಅರ್ಜುನರೊಂದು ಏನ್ ಹೇಳ್ತಾರೆ, ಕೌರವರು ನನಗೆ ಶಸ್ತ್ರ ಮತ್ತೆ ಒಂದು ಮನಸ್ಸಿಲ್ಲದೆ ಕೊಂದ್ರೆ ಕೂಡ ಪರವಾಗಿಲ್ಲ, ನಾನು ಅದಕ್ಕೆ ರೆಡಿ ಇದ್ದೇನೆ, ಆದ್ರೆ ನಾನು ಮಾತ್ರ ಯಾವುದೇ ಕಾರಣಕ್ಕೂ ಈ ಯುದ್ಧವನ್ನು ಮಾಡುವುದಿಲ್ಲ. ಯಾಕಂದ್ರೆ ನಾನು ಅವರನ್ನು ಕಳ್ಕೊಳ್ಳಿಕ್ಕೆ ನಂಗೆ ಇಷ್ಟ ಇಲ್ಲ, ಮತ್ತೆ ನಾನು ಅವರನ್ನು ಕೊಂದು ಒಂದು ಯಾವ ಪಾಪಕ್ಕೆ ಹೋಗ್ತೇನೆ ಅನ್ನೋದನ್ನು ಒಂದು ಅರ್ಜುನರು ಹೇಳುವ ಸನ್ನಿವೇಶ ಇದಾಗಿದೆ. ಅಂದ್ರೆ ಒಂದು ಶಸ್ತ್ರಗಳಿಂದ ಕೊಲ್ಲುವುದಾಗಿರ್ಬೋದು, ನನ್ನ ಹತ್ರ ಶಸ್ತ್ರಗಳಿರದಿದ್ರೆ ನಾನೊಂದು ಪರಮ ಭಕ್ತ, ಕೃಷ್ಣನೊಂದು ಪರಮ ಭಕ್ತ ಆಗಿದ್ರಿಂದ ನನ್ನ ಧರ್ಮದ ಹಾದಿ ತುಳಿಯುವುದಿಲ್ಲ ಅಂತ ಹೇಳಿ ಅರ್ಜುನರು ಇಲ್ಲಿ ಒಂದು ಒಳ್ಳೆಯ ರೀತಿಯಾಗಿ ಹೇಳ್ತಿದ್ದಾರೆ. ಅಂದ್ರೆ ಮೃದು ಮನಸ್ಸು, ಅರ್ಜುನರ ಒಂದು ಮೃದು ಮನಸ್ಸನ್ನು ಇಲ್ಲಿ ನಾವು ನೋಡ್ಬೋದು. ಯಾವುದೇ ಒಂದು ಮೃದು ಮನಸ್ಸಿನ ಒಂದು ಸಂಕೋಚ ಆಗಿರ್ಬೋದು ಅಥವಾ ಒಂದು ಸಂಕಟ ಆಗಿರ್ಬೋದು ಇಲ್ಲಿ ಕಾಣಿ ಬರ್ತದೆ. ಯಾಕಂದ್ರೆ ಯಾವುದೇ ಒಂದು ಗಟ್ಟಿ ಮನಸ್ಸಿದ್ದವನಿಗೆ ಏನಾಗ್ತದೆ ಅಂದ್ರೆ ಅವನು ಎಂತಹ ಕೃತ್ಯ ಮಾಡ್ಲಿಕ್ಕೆ ಕೂಡ ಅವನ ಮನಸ್ಸು ಒಪ್ಪುತ್ತದೆ. ಅಂದ್ರೆ ಯಾವುದೇ ರೀತಿಯ ಒಂದು ಎಂಥವನೇ, ಅವನ ಅಣ್ಣ ಇರ್ಬೋದು, ತಂಗಿ ಇರ್ಬೋದು, ತಮ್ಮನೇ ಇರ್ಬೋದು, ಎಂತಹ ಕಾರ್ಯ ಮಾಡ್ಲಿಕ್ಕೆ ಕೂಡ ಅವನಿಗೆ ಮನಸ್ಸು ಬರ್ತದೆ. ಅದೇ ಒಬ್ಬ ವ್ಯಕ್ತಿ ಅವನಿಗೆ ತನ್ನದ ಅಲ್ಲದವರನ್ನು ಕೂಡ ಒಂದು ಅವರನ್ನು ಒಂದು ಕಷ್ಟದಲ್ಲಿ ನೋಡ್ಲಿಕ್ಕೆ ಕೂಡ ಅವನ ಕಣ್ಣಲ್ಲಿ ನೀರು ಬರ್ತದೆ. ಅದೇ ಹೇಳುದು, ಸ್ವಚ್ಛ ಮನಸ್ಸು ಇದ್ದವರಿಗೆ ಒಂದು ಇನ್ನೊಬ್ಬರ ಕಷ್ಟದಲ್ಲಿ ಅವನಿಗೆ ಕಣ್ಣೀರು ಬರ್ತದೆ ಅನ್ನೋದನ್ನು ಸ್ವಚ್ಛ ಮನಸ್ಸನ್ನು ನಾವು ನೋಡ್ಬೋದು. ದಿನನಿತ್ಯ ಜೀವನದಲ್ಲಿಯೂ ಅಷ್ಟೇ, ನಾವು ತುಂಬಾ ಜನರನ್ನೊಂದು ದೇವರ ರೀತಿಯಾಗಿ ಅವರನ್ನು ಪರಿಗಣಿಸ್ತೇವೆ. ಯಾಕಂದ್ರೆ ಒಂದು ದಾರಿಯಲ್ಲಿ ಹೋಗುವ ಹೊತ್ತು ತುಂಬಾ ಏಜ್ ಆದವರಾಗಿರ್ಬೋದು ಅಥವಾ ಒಂದು ಹೊಟ್ಟೆಗೆ ಊಟ ಇಲ್ಲದೆ ಒಂದು ನರಳಾಡ್ತಿರೋರನ್ನು ನೋಡುವಾಗ ಸಾಮಾನ್ಯವಾಗಿ ಪ್ರತಿಯೊಬ್ಬರಲ್ಲಿ ಒಂದು ಕಣ್ಣಲ್ಲಿ ನೀರು ಬರ್ತದೆ. ಯಾವ ವ್ಯಕ್ತಿಯಲ್ಲಿಯೂ ಅವನ ಒಂದು ಕಷ್ಟ ನೋಡಿ ಅಥವಾ ಇನ್ನೊಬ್ಬರು ಯಾರೇ ನಮ್ಮ ಹತ್ರ ಒಂದು ಕಷ್ಟಗಳನ್ನು ಹೇಳ್ಕೊಳ್ಳೋದರ ಮುಖಾಂತರ ನಮ್ಮ ಕಣ್ಣಲ್ಲಿ ಒಂದು ಅವರ ದುಃಖ ನಮ್ಮ ದುಃಖ ಅಂತ ಕಾಣ್ತದಲ್ಲ, ಅದು ನಿಜವಾದ ಸ್ವಚ್ಛ ಮನಸ್ಸು. ಅಲ್ಲಿ ದೇವರು ನೆಲೆಸಿರ್ತಾರೆ. ನಿಜವಾದ ಒಳ್ಳೆ ಮನಸ್ಸಿರುವವರಿಗೆ ನಾವು ಯಾವತ್ತೇ ರೀತಿ ನೀನು ಈ ತಪ್ಪು ಮಾಡಬೇಡ ಅಂತ ಯಾವತ್ತೂ ಹೇಳಿಸ್ಕೊಳ್ಳೋದಿಲ್ಲ. ಯಾಕಂದ್ರೆ ಅವರಿಗೆ ಒಳ್ಳೆ ಮನಸ್ಸಿರ್ತದೆ ಮತ್ತೆ ಮೃದು ಮನಸ್ಸು ಅನ್ನೋದನ್ನು ಇರ್ತದೆ. ಹಾಗೆ ಅರ್ಜುನರ ಇಲ್ಲಿ ಒಂದು ಮೃದು ಮನಸ್ಸಿನ ಲಕ್ಷಣಗಳನ್ನು ಕೂಡ ನೋಡ್ಬೋದು. ಶಸ್ತ್ರಗಳಿಲ್ಲದೆ ಕೂಡ ನಾನು ಯಾವುದೇ ರೀತಿಯ ಒಂದು ಯುದ್ಧ ಮಾಡೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಕೌರವರು ಎಷ್ಟರ ಮಟ್ಟಿಗೆ ಒಂದು ಯುದ್ಧಕ್ಕೆ ರೆಡಿಯಾಗಿರ್ತಾರೆ ಅನ್ನೋದನ್ನು ಒಂದು ಅರ್ಜುನರು ನೋಡಿದ ಮೇಲೆ ಕೂಡ ಈ ರೀತಿಯ ಒಂದು ಮನಸ್ತಾಪವನ್ನು ಅವರು ವ್ಯಕ್ತಪಡಿಸ್ತಿದ್ದಾರೆ. ಅಂದ್ರೆ ಅರ್ಜುನರು ನಿಜವಾಗಿಯೂ ಒಂದು ಮೃದು ಮನಸ್ಸಿನ ಒಂದು ಪರಮ ಕೃಷ್ಣನೊಂದು ಪರಮ ಭಕ್ತ ಅಂತ ಕೂಡ ನಾವು ಹೇಳ್ಬೋದು.
ಯಾವುದೇ ವ್ಯಕ್ತಿ ಆಗಿರ್ಬೋದು, ಒಂದು ಯುದ್ಧಕ್ಕೆ ಅಥವಾ ನಮ್ಮ ಜೊತೆ ಒಂದು ಸೈನ್ಯ ಇದೆ ಅನ್ನುವಾಗ ನಾವು ತುಂಬ ನಮಗೆ ಒಂದು ಹೆಮ್ಮೆ ಆಗಿರ್ಬೋದು ಅಥವಾ ಒಂದು ಧೈರ್ಯ ಆಗಿರ್ಬೋದು ಜಾಸ್ತಿ ಆಗ್ತದೆ. ಬಟ್ ಅರ್ಜುನರಿಗೆ ಇಲ್ಲಿ ಅದೆಲ್ಲವೂ ಉಲ್ಟಾಗ್ತದೆ. ಯಾವುದೇ ರೀತಿ ಒಂದು ಭಯ ಆತಂಕ ಇಲ್ಲ. ಆದರೆ ಅವರಿಗೆ ಒಂದು ದುಃಖ ಆಗ್ತಿದೆ, ಒಂದು ಸಂಬಂಧಿಕರನ್ನು ಕಳ್ಕೊಳ್ಳೋದು ಅಥವಾ ಸಂಬಂಧಿಕರನ್ನು ಕೊಲ್ಲೋದು, ಅವರೆಲ್ಲ ಬೀದಿ ಪಾಲಾಗ್ತಾರೆ, ಒಂದು ಸಮಾಜದಲ್ಲಿ ಕೆಟ್ಟ ಹೆಸರು ಬರ್ತದೆ. ಹೆಣ್ಣಿನ ಬಗ್ಗೆ ಕೂಡ ಅವರು ಯೋಚನೆ ಮಾಡಿದ್ದಾರೆ. ಒಂದು ಗಂಡ ಇಲ್ಲದ ಹೆಂಡತಿ ಸಮಾಜ ಕೆಟ್ಟ ದೃಷ್ಟಿಯಲ್ಲಿ ನೋಡ್ತದೆ. ಅವಳು ಒಂದು ಕೆಟ್ಟ ದಾರಿ ಹಿಡಿದ್ರೆ ಕೂಡ ಒಂದು ಮಕ್ಕಳು ಕೆಟ್ಟ ದಾರಿಯಲ್ಲಿ ಹೋಗ್ತಾರೆ, ಮುಂದಿನ ಪೀಳಿಗೆ ಅನ್ನೋದು ಕೂಡ ಒಂದು ಕೆಟ್ಟ ರೀತಿ ಹೋಗ್ತದೆ ಅನ್ನೋದನ್ನು ಕೂಡ ಅರ್ಜುನ ತುಂಬಾ ಆಲೋಚನೆ ಮಾಡಿ ಈ ನಿರ್ಧಾರಕ್ಕೆ ಬಂದಿರ್ತಾರೆ. ಹಾಗಾಗಿ ನಾವು ಒಂದು ಅರ್ಜುನರ ಒಂದು ಒಳ್ಳೆ ಮನಸ್ಸನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಶ್ಲೋಕ 46ರ ಅನುವಾದ. ಸಂಜಯನು ಹೇಳಿದನು, ರಣಭೂಮಿಯಲ್ಲಿ ಅರ್ಜುನನು ಹೀಗೆ ಹೇಳಿ ತನ್ನ ಬಿಲ್ಲು ಬಾಣಗಳನ್ನು ಬದಿಗಿಟ್ಟು ದುಃಖ ಪರವಶನಾಗಿ ರಥದಲ್ಲಿ ಕುಳಿತುಕೊಂಡನು. ಸಂಜಯನ ಒಂದು ಧೃತರಾಷ್ಟ್ರನಿಗೆ ಒಂದು ಸಾರಥಿಯಾಗಿರ್ತಾನೆ. ಯಾಕಂದ್ರೆ ಧೃತರಾಷ್ಟ್ರನಿಗೆ ಒಂದು ಕಣ್ಣು ಕಾಣುವುದಿಲ್ಲ. ಹಾಗಾಗಿ ಒಂದು ಸಂಜಯನ ಒಂದು ಹೇಳುವ ಮಾತು ಇದಾಗಿದೆ. ಅಂದ್ರೆ ಅರ್ಜುನರ ಒಂದು ಒಳ್ಳೆಯ ರೀತಿಯ ಭಾವನೆಗಳನ್ನು ನೋಡಿ, ಅಥವಾ ಅವನಿಗೆ ಯಾವುದೇ ರೀತಿ ಯುದ್ಧ ಮಾಡ್ಲಿಕ್ಕೆ ಇಷ್ಟ ಇಲ್ಲ, ಮತ್ತೆ ಅವನಿಗೆ ಯಾವುದೇ ರೀತಿಯ ಒಂದು ತುಂಬಾ ದುಃಖಿತನಾಗಿದ್ದಾನೆ, ಅವನಿಗೆ ಯುದ್ಧ ಬೇಡ ಅಂತ ಹೇಳಿ ತನ್ನ ಬಿಲ್ಲು ಬಾಣಗಳನ್ನೆಲ್ಲ ಬಿಟ್ಟು ಒಂದು ಚಿಂತೆಗೀಡಾಗಿ ಒಂದು ತಲೆ ಮೇಲೆ ಕೈ ಇಟ್ಕೊಂಡು ಕೂತಿದ್ದಾನೆ ಅರ್ಜುನ ಅಂತ ಹೇಳಿ ಒಂದು ಧೃತರಾಷ್ಟ್ರ ಹೇಳುವ ಸನ್ನಿವೇಶ ಇದಾಗಿದೆ. ಇವತ್ತಿನ ಕಾಲಘಟ್ಟದಲ್ಲೂ ಅಷ್ಟೇ ತುಂಬ ಜನ ರೀತಿ ಅಂದರೆ ಒಂದು 100ಕ್ಕೆ ಒಂದು 1% ಅಷ್ಟು ಜನ ಇವತ್ತಿಗೂ ಕೂಡ ಒಂದು ಅರ್ಜುನನಂತಹ ಮನಸ್ಸಿನವರು ನಮ್ಮ ದಿನನಿತ್ಯ ಜೀವನದಲ್ಲಿ ಕೂಡ ಬೆಳೀತಾ ಇದ್ದಾರೆ ಅಥವಾ ಇನ್ನೂ ಕೂಡ ಇದ್ದಾರೆ ಅನ್ನೋದಕ್ಕೂ ಕೂಡ ಒಂದು ಉದಾಹರಣೆ. ನಮ್ಮ ತಂದೆ ತಾಯಿ ಆಗಿರ್ಬೋದು, ನಾವು ಎಷ್ಟೇ ತಪ್ಪುಗಳನ್ನು ಮಾಡಿದರೆ ಕೂಡ ಅವ್ರು ನಮ್ಮನ್ನು ಕ್ಷಮಿಸ್ತಾರೆ, ಮತ್ತೆ ನಮ್ಮನ್ನು ಅದೇ ಪ್ರೀತಿಯಾಗಿರ್ಬೋದು, ಅದೇ ವಾತ್ಸಲ್ಯದಿಂದ ನೋಡ್ತಾರೆ. ಅದೇ ನಾವು ನಮ್ಮ ತಂದೆ ತಾಯಿ ನಮಗೆ ಒಂದು ಹೇಳಿದ ಮಾತನ್ನು ಕೇಳದಿದ್ರೆ ಅವರನ್ನು ಒಂದು ತುಂಬ ಕೀಳಾಗಿ ನೋಡೋದಾಗಿರ್ಬೋದು, ಬೈಯೋದಾಗಿರ್ಬೋದು, ತುಂಬ ರೀತಿಯ ನಾವು ಭಾವನೆಗಳಿಂದ ಅವರನ್ನು ನಾವು ನೋಡ್ತೇವೆ. ಆದರೆ ಒಂದು ತಂದೆ ತಾಯಿಯ ಪ್ರೀತಿಯಾಗಿರ್ಬೋದು, ಒಂದು ಗುರು ಹಿರಿಯರ ಒಂದು ಪ್ರೀತಿಯಾಗಿರ್ಬೋದು, ಅದು ಏನಂದರೆ ನಿಷ್ಕಲ್ಮಶ ಪ್ರೀತಿಯಾಗಿರ್ತದೆ, ನಿಷ್ಕಲ್ಮಶ ಒಂದು ಪ್ರೀತಿ ಕಾಳಜಿ ಆಗಿರ್ತದೆ. ಅಂತಹ ಪ್ರೀತಿ ಕೂಡ ನಮ್ಮದೆಲ್ಲರಲ್ಲಿ ಕೂಡ ನಾವು ಬೆಳೆಸ್ಕೋಬೇಕು. ಅರ್ಜುನನಂತಹ ಮನಸ್ಸು ಪ್ರತಿಯೊಬ್ಬರಲ್ಲಿದ್ದಾಗ ದೇವರು ಕೂಡ ನಮ್ಮ ಜೊತೆ ಇರ್ತಾರೆ ಅನ್ನೋದು ಕೂಡ ಈ ಶ್ಲೋಕ ಕೂಡ ಒಂದು ಒಳ ಅರ್ಥ ಆಗಿದೆ. ಹಾಗಾಗಿ ಯಾರಿಗೆ ಕೂಡ ನಾವು ಕೆಟ್ಟದನ್ನು ಬಯಸದೆ ನಮ್ಮಲ್ಲೇ ನಾವು ನಿರಂತರವಾಗಿ ಒಂದು ಭಗವಂತನನ್ನು ಹುಡುಕಬೇಕು ಅಥವಾ ಭಗವಂತನ ಒಂದು ಪ್ರತಿನಿತ್ಯ ಕೂಡ ಒಂದು ಆರಾಧನೆ ಮಾಡಬೇಕು. ಸಾಮಾನ್ಯ ವ್ಯಕ್ತಿ ತನ್ನ ಜೀವನ ಹೇಗೆ ನಡೆಸಬೇಕು ಅನ್ನೋದನ್ನು ಭಗವದ್ಗೀತೆಯಲ್ಲಿದೆ. ಹಾಗಾಗಿ ಭಗವದ್ಗೀತೆ ಪ್ರತಿನಿತ್ಯವೂ ಕೂಡ ಕೇಳಿ ಮತ್ತು ನಿಮ್ಮ ಮಕ್ಕಳನ್ನು ಕೂಡ ಅದನ್ನು ಓದಿಸಿ ಮತ್ತು ಒಳ್ಳೆಯ ಮೌಲ್ಯಗಳ ಅಥವಾ ಒಳ್ಳೆಯ ದಾರಿಗಳಲ್ಲಿ ನಾವು ನಡೆಯುವ ಅಂತ ಹೇಳ್ತಾ ಒಂದು ಇವತ್ತಿನ ಶ್ಲೋಕವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಮೊದಲನೇ ಅಧ್ಯಾಯದ ಭಕ್ತಿ ವೇದಾಂತ ಎಂಬ ಈ ಒಂದು ಅಧ್ಯಾಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಮತ್ತೆ ನಾನು ಇನ್ನೊಂದು ರೀತಿ ಅಂದರೆ ಒಂದು ಅಧ್ಯಾಯ ಒಂದು ಅಂದರೆ ಅರ್ಜುನ ವಿಷಾದ ಯೋಗ ಒಂದು ಫುಲ್ ಒಂದೇ ವಿಡಿಯೋದಲ್ಲಿ ಒಂದು ವಿಡಿಯೋ ಮಾಡಬೇಕಂತ ಕೂಡ ನಾನು ಅನ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಜನ ಅಂದರೆ ಇವತ್ತಿನ ಕಾಲಘಟ್ಟದಲ್ಲಿ ನಾವು ಪ್ರತಿಯೊಬ್ಬರು ಕೂಡ ಒಂದು ಬ್ಯುಸಿ ಶೆಡ್ಯೂಲ್ಸಲ್ಲಿ ಇರ್ತೇವೆ. ಒಂದು ವೀಡಿಯೋಸ್ಗಳನ್ನು ಸ್ಕಿಪ್ ಆಗಿರ್ಬೋದು ಅಥವಾ ಮಕ್ಕಳ ಜೊತೆ ಒಂದು ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು, ಒಂದೊಂದು ಶ್ಲೋಕಗಳು ಕೂಡ ನಾವು ಮಿಸ್ ಮಾಡ್ತೇವೆ. ಅಂದರೆ ಪ್ರತಿನಿತ್ಯ ಕೂಡ ನಾವು ದಿನನಿತ್ಯವಾಗಿ ನೋಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತೇನೆ. ನೋಡಿದರೆ ಒಳ್ಳೆಯದು.
ಹಾಗಾಗಿ ನಾನು ಒಂದೇ ವಿಡಿಯೋ ಅಂದರೆ ಮಕ್ಕಳಿಗೊಂದು ಟೀಚ್ ಮಾಡುವಾಗ ಆಗಿರ್ಬೋದು, ಒಂದು ಅಡುಗೆ ಮಾಡುವಾಗ ಆಗಿರ್ಬೋದು, ನಮಗೆ ಫ್ರೀ ಇದ್ದ ಟೈಮಲ್ಲಿ ಅದನ್ನು ಆನ್ ಮಾಡಿ ಅರ್ಜುನ ವಿಷಾದ ಯೋಗ ಎಂಬ ಪರಿಪೂರ್ಣವಾಗಿ ನಾನು ಒಂದೇ ವಿಡಿಯೋದಲ್ಲಿ ಮಾಡಲಿಕ್ಕೆ ಕೂಡ ಇಚ್ಛಿಸಿದ್ದೇನೆ. ಹಾಗಾಗಿ ನಿಮ್ಮ ಸಪೋರ್ಟ್ ಮತ್ತು ಇದೇ ರೀತಿ ಒಂದು ಲೈಕ್ ಮಾಡಿಸಿ ಮತ್ತು ಕಮೆಂಟ್ ಮಾಡಿ, ಹಾಗೆ ಶೇರ್ಸ್ ಕೂಡ ಮಾಡಿ ಅಂತ ಹೇಳ್ತಾ ಈ ಶ್ಲೋಕವನ್ನು ಇಲ್ಲಿಗೆ ಮುಕ್ತಾಯಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.